ಕೈವಾರ ಯೋಗಿನಾರಾಯಣ ಯತೀಂದ್ರರ ಪಾದಪದ್ಮಗಳಲ್ಲಿ ವಂದಿಸುತ್ತಾ, ದಿನಾಂಕ 14-3 ಅಂದರೆ ಫಾಲ್ಗುಣ ಮಾಸ ಪುಣ್ಣಿಮ ದಿವಸ ಯೋಗಿನಾರಾಯಣ ಯತೀಂದ್ರ ಜಯಂತ್ಯೋತ್ಸವವನ್ನು ಆನೇಕಲ್ ಟೌನ್ನಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಸಲಾಗುತ್ತಿದೆ. ಈ ಯೋಗಿನಾರಾಯಣ ಯತೀಂದ್ರರ ಜಯಂತ್ಯೋತ್ಸವವನ್ನು ಸರ್ಕಾರ ವತಿಯಿಂದ ಮಾಡಬೇಕು ಅಂತೇಳಿ ಹಲವು ವರ್ಷಗಳಿಂದ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದ್ವಿ. ಹಿಂದಿನ ಸರ್ಕಾರದಲ್ಲಿ ಶ್ರೀ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದಾಗ ನಮ್ಮ ಸಂಸದರಾದಂಥ ಶ್ರೀ PC Mohan ಅವರು ಶ್ರಮೆಯಿಂದ ಸರ್ಕಾರ ಆ ದಿವಸ ತಾತಯ್ಯನವರ ಜಯಂತಿಯನ್ನು ಬದಲನಾಗಿ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಭಾಳ ಜೋರಾಗಿ ಆಚರಣೆ ಆಯಿತು. ತದನಂತರ ಇಡೀ ರಾಜ್ಯದಲ್ಲಿ ಎಲ್ಲ ಸರ್ಕಾರಿ ತಾಲೂಕು ಕಚೇರಿಗಳಲ್ಲಿ, ಸರ್ಕಾರಿ ಸಂಸ್ಥೆಗಳಲ್ಲಿ ತಾತಯ್ಯನವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದೀಗ ನಮಗೆ ಬಂದ ಅವಕಾಶ, ಸರ್ಕಾರ ವತಿಯಿಂದ ನಾವು ಜಯಂತ್ಯೋತ್ಸವವನ್ನು ಮಾಡ್ತಾ ಇದ್ದೀವಿ. ಅದು ತಾಲೂಕು ಆಫೀಸಲ್ಲಿ ಬೆಳಗಿನ ಜಾವ ಸರ್ಕಾರ ವತಿಯಿಂದ ಮಾಡ್ತೀವಿ. ತದನಂತರ ನಮ್ಮ ಆನೇಕಲ್ ಸುತ್ತು ಆನೇಕಲ್ ತಾಲೂಕ ಬಲಿಜ ಬಂಧುಗಳು ಎಲ್ಲರೂ ಸೇರಿ ನಮ್ಮ ಕಾಶಿ ವಿಶ್ವನಾಥ ದೇವಸ್ಥಾನದಿಂದ ನಮ್ಮ ತಾತಯ್ಯನವರನ್ನು ಬೆಳ್ಳಿ ರಥದಿಂದ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿಕೊಂಡು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ತಾತಯ್ಯನವರ ಜಯಂತಿಯನ್ನು ಆನೇಕಲ್ ನಗರಾದ್ಯಂತ ನಾವು ವಿಜೃಂಭಣೆಯಿಂದ ಮೆರವಣಿಗೆ ಮುಖಾಂತರವಾಗಿ ಆಚರಣೆ ಮಾಡಬೇಕು ಅಂತೇಳಿ ಎಲ್ಲ ಭಕ್ತಾದಿಗಳು, ಜನಾಂಗದವರು ಎಲ್ಲ ತೀರ್ಮಾನ ಮಾಡಿದ್ದೀವಿ. ಅದಕ್ಕೋಸ್ಕರ ಆನೇಕಲ್ ತಾಲೂಕಿನಲ್ಲಿ ಇರುವಂಥ ನಮ್ಮ ಬಲಿಜ ಬಂಧುಗಳಲ್ಲಿ ವಿನಂತಿಸಿ ಏನಂದರೆ, ನಮಗೆ ತಾತಯ್ಯನವರ ಜಯಂತಿ ಮಾಡಬೇಕು ಅಂತ ಹೋರಾಟ ಮಾಡಿದ್ವಿ. ಈಗ ಹೋರಾಟದಿಂದ ಫಲ ಆಗಿದೆ. PC Mohan ಅವರ ಶ್ರಮೆಯಿಂದ ನಮಗೆ ಬಂದಿದೆ. ಈಗ ನಾವು ಆ ಒಂದು ಜಯಂತ್ಯೋತ್ಸವವನ್ನು ನಾವು ಆನೇಕಲ್ ತಾಲೂಕಲ್ಲಿ 30,000 ಓಟು ಬಲಿಜಿಗರಿದ್ದಾರೆ, 40,000 ಓಟಿದ್ದಾರೆ ಅಂತ ನಾವು ಮಾತಾಡೋದಕ್ಕಿಂತ ಮಾತಾಡ್ತೀವಿ ಮಾತುಗಳಲ್ಲಿ, ಮೀಟಿಂಗಲ್ಲಿ ಮೈಕ್ ಸಿಕ್ಕಿದಾಗ. ಅದು ಬಿಟ್ಟು ನಾವು ಎಷ್ಟು ಜನ ಇದ್ದೀವಿ, ಎಷ್ಟು ಜನ ತಾತಯ್ಯನವರ ಭಕ್ತಿ ಮಾರ್ಗದಲ್ಲಿದ್ದೀವಿ, ತಾತಯ್ಯನವರ ವಿಷಯ ಏನಿದೆ ಅಂಥೇಳಿ ಜನಗಳಿಗೆ ತಾತಯ್ಯನವರು ಅಂತ ಗೊತ್ತಾಗಬೇಕು ಅಂದರೆ ನಾವು ಭಾಳ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಬಲಿಜ ಜನಾಂಗದವರು ಎಲ್ಲರೂ ಸೇರಿ ತಾಲೂಕು ಮಟ್ಟದಲ್ಲಿ ಎಲ್ಲರೂ ಸೇರಿ ಒಂದು ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ ಎಲ್ಲ ಭಕ್ತಾದಿಗಳು, ಎಲ್ಲ ಬಂಧು ಬಾಂಧವಗಳು 4 ಗಂಟೆ ಸಮಯಕ್ಕೆ 14ನೇ ತಾರೀಕು 4 ಗಂಟೆಗೆ ಶುರುವಾಗ್ತದೆ. ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ನಾನು ಎಲ್ಲರನ್ನೂ ಬೇಡ್ಕೊಳ್ತಾ ಇದ್ದೀನಿ. ಜೈ.